ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಖಚಿತ ಮಾಹಿತಿ ಮೇರೆಗೆ ಆ, ನಮ್ಮ ಅಧಿಕಾರಿಗಳು ಆ, ಪ್ರಸನ್ನ ಗೋಖಲೆ ಅವರ ನೇತೃತ್ವದಲ್ಲಿ ಮಹೇಶ್ ಗೌಡ ಹಾಗೂ ಡಾಕೇಶ್ ಪಿ ಎಸ್ I Veeresh, Revanasiddaiah ಮತ್ತು ಅಪರಾಧ ವಿಭಾಗದ ಅಲ್ಲೂರಯ್ಯ, ನಾಗರಾಜ್, ನಾಜೀರ್, ಹೊಸೂರಪ್ಪ, ನಾಗೇಶ್ ರೆಡ್ಡಿ, ತಿಪ್ಪೇಸ್ವಾಮಿ, ವೇದಮೂರ್ತಿ, ನೂರ್ ಅಹಮದ್, ಕೃಷ್ಣಮೂರ್ತಿ, ಶಿವರಾಜ್, ಕಿರಣ್, ನಾಗರಾಜ, ಸಣ್ಣಪ್ಪ ಲಾ, ಶರಣಪ್ಪ, ರವಿನಾಯಕ್, ಅಶೋಕ್, ಶ್ರೀರಾಮಾಂಜನೇಯ, ರೇವಣ್ಣ ಮತ್ತು ಬಾ- ಬಾಲನಗೌಡ ಗೋವಿಂದ್ ಅವರವರ ಸಮಕ್ಷ ಆ, ಖಚಿತ ಮಾಹಿತಿ ಮೇರೆಗೆ ತಿಪ್ಪೇಸ್ವಾಮಿ, ಆ, ಅಂಜಿ ಮತ್ತು ನಾಗರಾಜ್ ರವರನ್ನು ವಶಪಡಿಸಿಕೊಂಡು ಆ, ಅವ್ರನ್ನ ವಿಚಾರಣೆ ಮಾಡಿದಾಗ ತಿಳಿದು ಬಂದಿದೆ, ಸುಮಾರು ಮೂವತ್ತೇಳು ಬೈಕ್ಗಳು ವಿವಿಧೆಡೆ ಅವರು ಕಳ್ಳತನ ಮಾಡಿ ಅವರು ತೆಗೆದುಕೊಂಡು ಹೋಗಿರೋದು ತಿಳಿದು ಬಂದಿರ್ತದೆ.
ನಾಗರಾಜ್ ಬಂಧಿತರು. ಇದರ ಖಚಿತ ಮಾಹಿತಿ ಪಡೆದ ತೋರಣಗಲ್ಲು ಪೊಲೀಸರು ಮೂವರನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ನಂತರ ನಡೆದ ವಿಚಾರಣೆಯಲ್ಲಿ ಆರೋಪಿತರು ಸಂಡೂರು ಪುರಸಭೆ ವ್ಯಾಪ್ತಿಯ ನಂದಿಹಳ್ಳಿ ಹಾಗೂ ಲಕ್ಷ್ಮೀಪುರ ಮೂಲದವರೆಂದು ತಿಳಿದು ಬಂದಿದೆ. ಇವರು ಕಳ್ಳತನ ಮಾಡಿದ್ದ ಬೈಕ್ಗಳನ್ನು ತಮ್ಮ ಪರಿಚಯದವರಿಗೆ ಮಾರಾಟ ಮಾಡಿ ದಾಖಲೆ ಪತ್ರಗಳನ್ನು ನಂತರ ನೀಡುವುದಾಗಿ ಸುಳ್ಳು ಹೇಳುತ್ತಿದ್ದರು.
ಇದರಲ್ಲಿ ತೋರಣಗಲ್ಲು ಮೂರು, ಕೌಲ್ ಬಜಾರ್ ಆ, ಎರಡು, ಕುಡುತಿನಿ ಎರಡು, ಬ್ರೂಸ್ಪೇಟೆ ಮೂರು, ಒಟ್ಟು ಹತ್ತು ಪ್ರಕರಣಗಳು ನಮ್ಮ ಜಿಲ್ಲೆಯಲ್ಲಿ ಪ್ರಕರಣ ದಾಖಲಾಗಿರೋದು ಕಂಡು ಬಂದಿರುತ್ತೆ.
ಜೊತೆಗೆ ತಾವು ಕಳ್ಳತನ ಮಾಡಿದ್ದ ಬೈಕ್ಗಳನ್ನು ತಮ್ಮ ತಮ್ಮ ಮನೆಗಳ ಹಿಂದೆ ಬಚ್ಚಿಟ್ಟಿದ್ದರು ಎಂಬುದು ಕೂಡ ತನಿಖೆ ವೇಳೆ ಗೊತ್ತಾಗಿದೆ.
ಉಳಿದ ಇನ್ನ ಇಪ್ಪತ್ತೇಳು ಬೈಕ್ಗಳು ಎಲ್ಲಿ ಕಳ್ಳತನ ಆಗಿದೆ ಅನ್ನೋದು ಈ ಚಾಸಿಸ್ ನಂಬರು ಮತ್ತೆ ಬೇರೆ ಒಂದು ಮಾಹಿತಿ ಮೇಲೆ ಇದರ ಎಫ್ I R ಆಗಿದೆಯಾ ಅಥವಾ ಈಗ ಹೊಸದಾಗಿ ಮಾಡಬೇಕಾ ಅನ್ನೋದ್ರ ಬಗ್ಗೆ ತನಿಖೆಯಿಂದ ತಿಳಿದು ಬರ್ತದೆ.
ಪೊಲೀಸರು ಬಂಧಿತರಿಂದ ಅಂದಾಜು ಹದಿನೆಂಟು ಲಕ್ಷ
ಹತ್ತು ದೂರು ಹತ್ತು ಎಫ್ I R ಆಗಿದೆ ಆಲ್ರೆಡಿ.
ಐವತ್ತು ಸಾವಿರ ರೂಪಾಯಿ ಮೌಲ್ಯದ ಮೂವತ್ತೇಳು ಬೈಕ್ಗಳನ್ನು ವಶಪಡಿಸಿಕೊಂಡಿದ್ದಾರೆ.
ಇನ್ನು ಉಳಿದು ಇಪ್ಪತ್ತೇಳು ಬೈಕು ಎಫ್ I R ಆಗಿರ್ಬೋದು, ಅಲ್ದೇನೂ ಇರ್ಬೋದು, ಅದ್ರ ಬಗ್ಗೆ ಫೈಂಡ್ ಔಟ್ ಮಾಡ್ತೀವಿ.
ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ Naveen Kumar, ಡಿವೈಎಸ್ಪಿ ಪ್ರಸಾದ್ ಗೋಖಲೆ, ಸಿಪಿಐ ಮಹೇಶ್ ಗೌಡ ಹಾಗೂ ಪಿಎಸ್ಐಗಳಾದ ವೀರೇಶ್ ಟಿ ಮಾಳಶೆಟ್ಟಿ, ರೇವಣಸಿದ್ದಪ್ಪ,
ಏನ್ ಏನ್ ಪ್ರೊಸೆಸ್ ಮಾಡ್ತಾ ಇದ್ರು ಮೇಡಮ್ ಸಂಬಂಧಪಟ್ಟಂಗೆ ಇದಕ್ಕೆ?
ಅದರಲ್ಲಿ ಈಗ ಚಾಸಿಸ್ ನಂಬರ್ ತಗೊಂಡವ್ರದ್ದು ಓನರ್ ಯಾರು ಅದು ಬಗ್ಗೆ ತನಿಖೆ ಕೈಗೊಂಡು ಓನರ್ನ ಅಪ್ರೋಚ್ ಮಾಡ್ತೀವಿ.
ಡಾಕೇಶ್ ಹಾಗೂ ಅಪರಾಧ ವಿಭಾಗದ ಸಿಬ್ಬಂದಿಗಳಾದ ಅಲ್ಲೂರಯ್ಯ, ನಾಗರಾಜ್, ನಾಸೀರ್, ಹೊಸೂರಪ್ಪ, ನಾಗೇಶ್ ರೆಡ್ಡಿ, ತಿಪ್ಪೇಸ್ವಾಮಿ ಹಾಗೂ ಪ್ರಕರಣವನ್ನು ಯಶಸ್ವಿಯಾಗಿ ಭೇದಿಸಲು ಕಾರ್ಯನಿರ್ವಹಿಸಿದ ಎಲ್ಲ ಸಿಬ್ಬಂದಿಯ ಕಾರ್ಯವೈಖರಿಗೆ ಪೊಲೀಸ್ ವರಿಷ್ಠಾಧಿಕಾರಿ
ಅವರು ಬೈಕ್ ಕಳ್ಳತನ ಆಗಿದ್ಯಾ ಮತ್ತೆ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರಾ ಅದ್ರ ಬಗ್ಗೆ ತಿಳಿದು, ಇನ್ ಕೇಸ್ ಅದು ಕಳ್ತ ಅಂದ್ರೆ ಅವರು ಕೊಡದೇ ಇರಲಿ ಕಂಪ್ಲೇಂಟು ಅಥವಾ ಕೊಟ್ಟಿರ್ಲಿ, ಅದು ಓನರ್ಗೆ ಮುಟ್ಟಿಸುವಂಥದ್ದು ಪಿ ಎಫ್ ಮಾಡ್ತೀವಿ. ಇದೆಲ್ಲ ಅವರು ಕೋರ್ಟಿಂದ ಇದನ್ನ ರಿಲೀಸಿಂಗ್ ತರ್ತಾರೆ, ಅವಾಗ ಅವ್ರಿಗೆ ಬಿಡುಗಡೆ ಮಾಡಬೇಕಾಗುತ್ತೆ.
ನಿರಂತರ ನೋಟಿಫಿಕೇಶನ್ ಪಡೆಯಿರಿ.
ಇದು ಎಷ್ಟು ವರ್ಷದ ಅವಧಿಯಲ್ಲಿ ನಡೆದಿರತಕ್ಕಂಥ ಪ್ರಕರಣಗಳು ಮೇಡಮ್ ಇವೆಲ್ಲ?
ಅದು ಎರಡು ಮೂರು ವರ್ಷಗಳಿಂದ ಪ್ರಕರಣ.